ಏನು 1ನೇ ತಾರೀಕು ನವವರ್ಷ ಶ್ರೀ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಭಾರತ ದೇಶಕ್ಕೆ ಒಂದು ಸಂವಿಧಾನವನ್ನು ಬರೆದರು. ಯಾವ ಯಾವ ಜಾತಿ, ಯಾವ ಯಾವ ಮನುಷ್ಯನ ಅನುಗುಣದಲ್ಲಿ ಸಂವಿಧಾನ ಬರೆದರು. ಹಾಗೆ ಇಡೀ ವಿಶ್ವಕ್ಕೆ ಒಂದು ಸಂವಿಧಾನ ಬರೆದವರು ವಿಶ್ವಕರ್ಮದ ಮಹಾನುಭಾವರು. ಇಡೀ ವಿಶ್ವವನ್ನೇ ಆಗ ಸೃಷ್ಟಿ ಮಾಡಿರ್ತಕ್ಕಂಥ ಸೃಷ್ಟಿಕರ್ತ ಅಂತ ವಿಶ್ವಕರ್ಮ ಅವರು. ಎಲ್ಲ ಜಾತಿಗಿಂತ, ಎಲ್ಲ ಧರ್ಮಗಳಿಗಿಂತ ಅತಿ ಶ್ರೇಷ್ಠ ಅಂತಂದ್ರೆ ನನ್ನ ಪ್ರಕಾರವಾಗಿ ಹೇಳಂದ್ರೆ ವಿಶ್ವ ಮಾನವ. ಇಡೀ ವಿಶ್ವಕ್ಕೆ ಒಂದು ಸಂವಿಧಾನ ಬರೆದಿರ್ತಕ್ಕಂಥ ವ್ಯಕ್ತಿ ಅಂತಂದ್ರೆ ವಿಶ್ವಕರ್ಮ ಅಂತ ಹೇಳ್ಬೋದು. ಸೊ ಅದರ ಅನುದಾನದಲ್ಲಿ ನಮ್ಮ ಜಕಣಾಚಾರ್ಯವರ ಒಂದು ಜಯಂತಿಯನ್ನು ಆಚರಣೆ ಮಾಡಬೇಕಂತ ಸರ್ಕಾರ ಏನು ಆದೇಶ ನೀಡಿದೆ, ಆದೇಶ ಪರವಾಗಿ ಓರ್ವ ಶಾಸಕನಾಗಿ ಎಲ್ಲ ಜಾತಿಗೂ ಸರ್ವಧರ್ಮ ಏನು ಅನುದಾನವನ್ನು ಕೊಡ್ತಿದ್ದೀನಿ. ಎಲ್ಲ ಜಾತಿಯವರೆಗೂ ನಾನು ಇದ್ದೀನಿ ಅಂತ ಎಲ್ಲ ಯಾರನ್ನೇ ನಾನು ಕಂಡ ಮಾಡಿ ಎಲ್ಲರನ್ನೂ ಇವತ್ತು ಸಮುದ್ರ ತೂಗಿಸ್ಕೊಂಡು ಹೋಗ್ತಿದ್ದೀನಿ. ಸೊ ಅದರಿಂದ ಈ ಕಾರ್ಯಕ್ರಮವನ್ನ ಬೇಗ ಬಂದ್ಬಿಟ್ಟಿದೆ ಇನ್ನೊಂದು 1ನೇ ತಾರೀಕು. ಸೊ ಅದರಿಂದ ನಮ್ಮ ತಹಸೀಲ್ದಾರ್ ಅವರ ಅಧ್ಯಕ್ಷತೆಯಲ್ಲಿ ತಾಲೂಕು ಆಫೀಸಲ್ಲಿ 9:30ಕ್ಕೆ, 1ನೇ ತಾರೀಕು 9:30ಕ್ಕೆ ಒಂದು ವಿಶೇಷವಾಗಿ ಪೂಜೆ ಸಲ್ಲಿಸುವ ಮುಖಾಂತರವಾಗಿ ಎಲ್ಲ ತಾಲೂಕು ನನ್ನ ಅಧಿಕಾರಿಗಳನ್ನು ಕರೆದು ಒಂದು ವಿಶೇಷವಾಗಿ ಪೂಜೆ ಸಲ್ಲಿಸುವ ಮುಖಾಂತರವಾಗಿ ಹಾಗೂ ಎಲ್ಲ ಸರ್ಕಾರಿ ಕಚೇರಿಗಳಲ್ಲಿ ಫೋಟೋ ಇಟ್ಟು ಪೂಜೆ ಸಲ್ಲಿಸುವಾಗಿ ಈ ಕಾರ್ಯಕ್ರಮನ ಆಚರಣೆ ಮಾಡುವಂಥ ಲಾಸ್ಟ್ ಪ್ರಶ್ನೆಯಲ್ಲಿ ಬರೆದವ್ರೆ. ಸೊ ಅದೇ ರೀತಿ ನೀವು ಇಬ್ಬರು ಮೂವರು ಮಾತಾಡಿದ ರೀತಿಯಲ್ಲಿ ಕೂಡ ಹಂಗೆ ಅನಿಸುತ್ತೆ ನನಗೆ. ಸೊ ಅದರಿಂದ 1ನೇ ತಾರೀಕು 9:30ಕ್ಕೆ ನಮ್ಮ ತಾಲೂಕು ಆಫೀಸಲ್ಲಿ ಒಂದು ಫೋಟೋ ಇಡೋ ಮುಖಾಂತರ, ಸ್ವೀಟ್ ಹಂಚೋ ಮುಖಾಂತರವಾಗಿ, ತಮ್ಮೆಲ್ಲರಿಗೂ ಸ್ವೀಟ್ ಅಂತ ಕೊಡೋ ಮುಖಾಂತರವಾಗಿ ಈ ಕಾರ್ಯಕ್ರಮ ಆಚರಣೆ ಮಾಡೋಣ ಅಂತ ಡಿಸೈಡ್ ಆಗ್ತೀವಿ. ಆಗ್ಬೋದಾ? ಉಳಿದಂತೆ ಏನು ವಿಶ್ವಕರ್ಮಕ್ಕೆ ನಾನು ಏನು ಮಾತು ಕೊಟ್ಟಿದ್ದೀನಿ, ನೆಕ್ಸ್ಟ್ ಬರೋ ಒಳಗಡೆ ಆ ಮಾತನ್ನು ನೆರವೇರಿಸಿ ಇನ್ನೂ ವಿಜೃಂಭಣೆಯಿಂದ ಈ ವರ್ಷ ಏನು ಮಾಡಿದ್ವಿ ಇನ್ನೂ ವಿಜೃಂಭಣೆಯಿಂದ ಕಾರ್ಯಕ್ರಮ ನಡೆಸ್ಕೊಡ್ತಕ್ಕಂಥ ಕರ್ತವ್ಯ ನಾನು ತಗೊಂತೀನಿ. ಸೊ ಅದರಿಂದ ಮತ್ತು ವಿಶೇಷವಾಗಿ ಈ ಒಂದು ಏನಂತಂದ್ರೆ 1ನೇ ತಾರೀಕು ನೀವೆಲ್ಲ ನನಗೆ ಕ್ಷಮೆ ಕೋರ್ಬೇಕು. ಯಾಕಂದ್ರೆ 1ನೇ ತಾರೀಕು ನಾನು ಇಂಡಿಯಾದಲ್ಲಿ ಇರೋದಿಲ್ಲ. ಓಕೆ, 1ನೇ ತಾರೀಕು ಇಂಡಿಯಾದಲ್ಲಿ ಇರೋದಿಲ್ಲ. ನನ್ನ ತಂಗಿ ತಾಹಿಲ್ದವರು ಇರ್ತಾರೆ, ಅವ್ರ ಅಧ್ಯಕ್ಷತೆಯಲ್ಲಿ ಈ ಕಾರ್ಯಕ್ರಮನ ನೀವು ನಮ್ಮೆಲ್ಲ ಸ್ಟಾಫ್ ಇರ್ತಾರೆ.
ನಮ್ಮನ್ನು ಕುರುಬಲ್ಲೇ ಕರೆದಿದ್ದಾರೆ.
ಅದು ನೆಕ್ಸ್ಟ್ ಇಯರ್ ಮಾಡೋಣ. ನೆಕ್ಸ್ಟ್ ಇಯರ್ ಮಾಡೋಣ.
ಮೊನ್ನೆ ಜಯಂತಿ ಕೂಡ ನಿಮ್ಮ ಟೈಮ್ಗೆ ಇದು ಮಾಡಿಕೊಟ್ರು, ಆ ಡೇಟ್ ಮಾಡಲಿಲ್ಲ ನಾವು.
ಅದು ಏನಾಗುತ್ತೆ, ಜನ ಬರಬೇಕು, ಯಥೇಚ್ಛವಾಗಿ ಜನ ಬಂದು ಈ ಕಾರ್ಯಕ್ರಮನ ಸಕ್ಸಸ್ ಮಾಡ್ಕೊಡ್ಬೇಕು, ಅದಲ್ವಾ?
ನೀವು ಬರೋ ಡೇಟ್.
ಉಳಿದಿದ್ದೆಲ್ಲ ನಾನು ಮಾಡ್ಕೊತೀನಿ, ನಿಮ್ ತಲೆ ಮೇಲೆ ಹಾಕಲ್ಲ. ಉಳಿದಿದ್ದು ಏನನ್ಬೇಕು ಎಲ್ಲ ವ್ಯವಸ್ಥೆ ನಾನು ಮಾಡ್ಕೊಟ್ಟು ಹೋಗ್ತೀನಿ, ಅದೊಂದು ಮಾಡ್ಕೊಡಿ. ನೆಕ್ಸ್ಟ್ ವರ್ಷ ವಿಶ್ವಕರ್ಮ ಜಯಂತಿಯನ್ನ ಇನ್ನೂ ಅದ್ದೂರಿಯಾಗಿ ನಾವು ಮಾಡಿ ಅದನ್ನ ಮಕ್ಕಳಿಗೆ ಒಂದು 10-20 ಜನ ಮಕ್ಕಳಿಗೆಲ್ಲ ಪ್ರೋತ್ಸಾಹದಲ್ಲಿ ನಾನು ಇನ್ಮೇಲೆ ಮಾಡ್ತೀನಿ. ಓದೋ ಮಕ್ಕಳಿಗೆಲ್ಲ ಸ್ಕಾಲರ್ಶಿಪ್ ಎಲ್ಲ ಕೊಟ್ಟು ಎಲ್ಲ ರೀತಿಯ ಸರಿ. ಈ ಕಾರ್ಯಕ್ರಮನ ಏನು ಇವತ್ತು ನಾವೆಲ್ಲ ಬಂದು ಕೂತು ಚರ್ಚೆ ಮಾಡಿ ಇದ್ ಮಾಡ್ತಿದ್ವಿ. ಸೊ ಅದರಿಂದ ಬೈ ಚಾನ್ಸ್ ನಂದೇನೋ ಪ್ಲೇಟ್ ಗೇಟ್ ಮಿಸ್ ಅಂತ ಗ್ಯಾರಂಟಿ ಬರ್ತೀನಿ. ಸೊ ಅದರಿಂದ ನಾನು ಹೇಳ್ಬಿಡ್ತೀನಿ, ಮತ್ತೆ ನೀವು ಅವತ್ತು ಹೇಳ್ಬಿಟ್ಟು ಚಕ್ಕರ್ ಹಾಕೋದು ಬೇಡ, ಅದು ಮೊದಲೇ ಹೇಳ್ಬಿಡ್ತೀನಿ. ನಾನು ಅದು ಹೇಳೋ ಅಭ್ಯಾಸ ಇಲ್ಲ, ಸುಳ್ಳು ಹೇಳೋದು. ನಾನು ಬರ್ತೀನಿ, ನೀವು ಸೇರಿಸ್ಕೊಂಡು ಅಂದ್ಬಿಟ್ಟು ಕಾಯೋದು ಬರ್ದಿದ್ದು ಮತ್ತೆ ನಾನು ಬೈಕ್ ಕೊಡೋದು.
ನಮಗೊಂದು ಆಸೆ ಇತ್ತು, ತಮ್ಮನ್ನ ಗುರುಮನೆ ಕರೆದು ಅಲ್ಲಿ ಒಂದು ಪೂಜೆ ನಡೆಸಿ.
ನನಗೊಂದು ಆಸೆ ಇತ್ತು, ಏನ್ ಗೊತ್ತಾ, ಜಕಣಾಚಾರ್ಯನು ವಿಶ್ವಕರ್ಮನುವೇ రెండు ఈయనే. ನಾನು ಬಂದ ತಕ್ಷಣ ಕೇಳಿದೆ, ಏನು వచ్చింದ ಸರ್, ಮಂದೆ ಸರ್ ಅಂತ ಹೇಳ್ತಾರೆ. ಎಲ್ಲ ಎರಡು ನೀವೇ ಆಗಿದೆ. ಅದರಿಂದ ಈ ಕಾರ್ಯಕ್ರಮನ ಸರ್ಕಾರಿ ಅಧೀನದಲ್ಲಿ, ಸರ್ಕಾರ ಆಫೀಸಲ್ಲಿ ಮಾಡಿಸ್ಕೊಡ್ತೇನೆ. ಆಯ್ತಲ್ಲ? ನೀವೆಲ್ಲ 9:30ಕ್ಕೆ ದಯವಿಟ್ಟು ಹಾಜರಾಗಬೇಕಂತ ಕೇಳ್ಕೊತೀನಿ. ಸಾಧ್ಯವಾದ್ರೆ ತಾವೆಲ್ಲ ತಿಂಡಿಗೆ ಬಂದ್ಬಿಡಿ. ಓಕೆ, ಎಲ್ಲ ತಿಂಡಿಗೆ ಬರ್ರಿ, ತಿಂಡಿ ವ್ಯವಸ್ಥೆ ಮಾಡ್ಕೊಡ್ತೀನಿ ಸರ್. ಸ್ವಲ್ಪ ತಿಂಡಿ ಒಂದು ಹಾಕ್ಬಿಡಿ ಸರ್. ನನ್ನ ಕಡೆಯಿಂದ ಒಂದು ತಿಂಡಿ ಹಾಕಿ.
ಆಯ್ತು.
ತಹಸೀಲ್ದಾರ್ ಕಡೆ ಎಲ್ಲ.
ಆಯ್ತು, ನಮ್ಮ ಕಡೆಯಿಂದ.
ಹಿಂಗ್ ನೋಡ್ತಾರೆ.
ನಮ್ಮ ಕಡೆಯಿಂದ
ಬಿಲ್
ತಮ್ಮ ಕಡೆಯಿಂದ.
ವಿಶೇಷವಾಗಿ ಇವ್ರು ಹೆಂಗೆ ಅಂದ್ರೆ, ಎಲ್ಲಿ ಮಾಮ ಅಂದ್ರು ಗಾಡಿಗಿಟ್ಲೆ ಮಾಮ.